ಮೂಡಿಗೆರೆಯಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವಕ್ಕೆ ಜೋರಾಗಿ ಸಿದ್ಧತೆ, ಸುಂದರೇಶ್ ಕನ್ನಾಪುರ ಮಾಹಿತಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ಸಂಘದ ವತಿಯಿಂದ ಪ್ರತಿ ವರ್ಷಗಳಂತೆ ಈ ಬಾರಿಯೂ ಜನವರಿ ಮೂರರಂದು ಮೂಡಿಗೆರೆ ಪಟ್ಟಣದಲ್ಲಿ ಭೀಮಾ ಕೋರೆಗಾಂವ ವಿಜಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲು ಸಿದ್ಧತೆಗಳು ಭರದಿಂದ ನಡೆಯುತ್ತಿವೆ ಎಂದು ಸಂಘದ ಅಧ್ಯಕ್ಷ ಸುಂದರೇಶ್ ಕನ್ನಾಪುರ್ ತಿಳಿಸಿದ್ದಾರೆ. ಮಂಗಳವಾರ ನೀಡಿದ ಹೇಳಿಕೆಯಲ್ಲಿ ಅವರು, ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಭೀಮಾ ಕೋರೆಗಾಂವ್ನಲ್ಲಿ ಎರಡನೇ ಬಾಜಿರಾವ್ ಪೇಶ್ವೆಗಳ ಸೈನ್ಯದ ಮೇಲೆ ಮಹಾರ್ ಸೈನಿಕರು ನಡೆಸಿದ ಐತಿಹಾಸಿಕ ಯುದ್ಧ ದೇಶದ ಸಮಾಜ ರಾಜಕೀಯ ಚರಿತ್ರೆಯಲ್ಲಿ ಮಹತ್ತರ ಸ್ಥಾನ ಪಡೆದಿದೆ ಎಂದು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ದಲಿತ ಹೋರಾಟಗಾರರು ಆಹಾರ, ನೀರು ಇಲ್ಲದೆ ಸತತ ಹನ್ನೆರಡು ಗಂಟೆ ಹೋರಾಡಿ ಸುಮಾರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರನ್ನ ಸೋಲಿಸಿದ ಸ್ಮರಣೀಯ ಕದನ ಇದು. ಈ ಯುದ್ಧ ದಲಿತರ ಆತ್ಮಗೌರವ, ಸ್ವಾಭಿಮಾನ ಮತ್ತು ನ್ಯಾಯ ಹೋರಾಟಕ್ಕಾಗಿ ಚಿರಸ್ಮರಣೀಯ ಅಧ್ಯಾಯವಾಗಿದೆ ಎಂದು ಅವರು ನೆನಪಿಸಿದ್ದಾರೆ. ಜನರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮೂರು ವರ್ಷಗಳಿಂದ ಆಚರಣೆ ಮಾಡ್ತಾ ಇದೆ. ಕಳೆದ ಮೂರು ವರ್ಷಗಳಿಂದ ಈ ವಿಜಯೋತ್ಸವವನ್ನು ಮೂಡಿಗೆರೆಯಲ್ಲಿ ಯಶಸ್ವಿಯಾಗಿ ಆಚರಿಸಲಾಗ್ತಾ ಇದ್ದು, ಸಂಘದ ಕಾರ್ಯದರ್ಶಿ ಸುಂದರೇಶ್ ಹೊಯ್ಸಳಲು, ಪದಾಧಿಕಾರಿಗಳು, ಸರ್ವ ಸದಸ್ಯರು ಹಾಗೂ ಪ್ರಗತಿಪರ ಸಂಘಟನೆಗಳ ಸಹಕಾರವು ಉತ್ಸವಕ್ಕೆ ಶಕ್ತಿ ತುಂಬುತ್ತಾ ಇದೆ ಎಂದು ಕನ್ನಾಪುರ ಹೇಳಿದ್ದಾರೆ. ಈ ಬಾರಿ ಕಾರ್ಯಕ್ರಮವನ್ನು ಇನ್ನಷ್ಟು ವೈಭವದಿಂದ ನಡೆಸಲು ಶ್ರಮಿಸಲಾಗ್ತಾ ಇದ್ದು, ಪ್ರಮುಖ ಚಿಂತಕರು ಹಾಗೂ ವಾಗ್ಮಿಗಳನ್ನ ಆಹ್ವಾನಿಸಿ ಜನರಲ್ಲಿ ಭೀಮಾ ಕೊರೆಗಾಂವ್ ಇತಿಹಾಸದ ಬಗ್ಗೆ ಹೆಚ್ಚಿನ ಜಾಗೃತಿ ಮೂಡಿಸುವ ಉದ್ದೇಶವೂ ಇದೆ ಎಂದು ಅವರು ತಿಳಿಸಿದ್ದಾರೆ. ವಿಜಯೋತ್ಸವಕ್ಕಾಗಿ ಮೂಡಿಗೆರೆ ಪಟ್ಟಣದಲ್ಲಿ ತಯಾರಿ ಕಾರ್ಯಕ್ರಮಗಳು ವೇಗವಾಗಿ ನಡೆಯುತ್ತಿದ್ದು, ಸ್ಥಳೀಯರು ಸಹಕಾರ ನೀಡುತ್ತಾ ಇದ್ದಾರೆ ಎಂದು ಹೇಳಿದ್ದಾರೆ. ಬ್ಯೂರೋ ರಿಪೋರ್ಟ್ ಪ್ರಕಾಶ್ ಬಕ್ಕಿ, PrajaPower Tv, ಮೂಡಿಗೆರೆ.